ಆಗಸ್ಟ್ ಹದಿಮೂರರಂದು ವಿಶ್ವ ಅಂಗದಾನ ದಿನದ ಅಂಗವಾಗಿ ಇಎಸ್ಐಸಿ ರಾಜಾಜಿನಗರ ಆಸ್ಪತ್ರೆಯಲ್ಲಿ ಅಂಗಾಂಗದಾನದ ಮಹತ್ವ ಮತ್ತು ನಮ್ಮ ಸಹೋದರ ಸಹೋದರಿಯರಿಗೆ ನಾವು ಮಾಡುತ್ತಿರುವ ಪ್ರಯೋಜನಗಳ ಬಗ್ಗೆ ಜಾಗೃತಿ ಮೂಡಿಸಲು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು ಕಾರ್ಯಕ್ರಮದಲ್ಲಿ ಡಾಕ್ಟರ್ ಸಂಧ್ಯಾ ಆರ್ ಡೀನ್ ಇಎಸ್ಐಸಿ ಡಾಕ್ಟರ್ ಅಶೋಕ್ ಕುಮಾರ್ ಸಮಂತ ವೈದ್ಯಕೀಯ ಅಧೀಕ್ಷಕರು ಡಾಕ್ಟರ್ ಗಿರೀಶ್ ಎಂಎಸ್ ಚರ್ಮರೋಗ ವಿಭಾಗದ ಮುಖ್ಯಸ್ಥರು ಡಾಕ್ಟರ್ ಸೀಮಾ ಎಚ್ಒಡಿ ಅಂಗರ ರಚನಾಶಾಸ್ತ್ರ ಡಾಕ್ಟರ್ ಮಲ್ಲಿಕಾರ್ಜುನ್ ಪ್ರೊಫೆಸರ್ ಅಂಗರಚನಾಶಾಸ್ತ್ರ ಉಪಸ್ಥಿತರಿದ್ದರು ಎಸ್ಐಸಿ ವಿದ್ಯಾರ್ಥಿಗಳು ರೋಗಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಅಂಗಾಂಗ ದಾನದ ಮಹತ್ವದ ಕುರಿತು ಅರಿವು ಮೂಡಿಸಲು ಕಿರುನಾಟಕವನ್ನು ಪ್ರದರ್ಶಿಸಿದರು ಒಬ್ಬ ವ್ಯಕ್ತಿ ನಿಧನದ ನಂತರ ಮೆದುಳು ಹೃದಯ ಕಿಡ್ನಿ ಲಿವರ್ ಮತ್ತು ಹಲವಾರು ಅಂಗಾಂಗ ದಾನ ಮಾಡಿದರೆ ಮತ್ತೊಬ್ಬ ರೋಗಿಯ ಜೀವನದಲ್ಲಿ ಹೇಗೆ ಆಶಾಕಿರಣವಾಗುತ್ತಾರೆ ಎಂಬುದನ್ನು ಕಿರುನಾಟಕದ ಮೂಲಕ ಜನರಿಗೆ ತಲುಪಿಸಿದರು ಕಾರ್ಯಕ್ರಮದಲ್ಲಿ ನೂರಾರು ಸಂಖ್ಯೆಯಲ್ಲಿ ಸಾರ್ವಜನಿಕರು ಭಾಗವಹಿಸಿದ್ದರು ದ ಥೀಮ್ ಫಾರ್ ಟು ಥೌಸಂಡ್ ಟ್ವೆಂಟಿ ಫೋರ್ ಬಿ ದ ರೀಸನ್ ಫಾರ್ ಸಮ್ ವನ್ ಸ್ಮೈಲ್ ಡಾಕ್ಟರ್ ಸಂಧ್ಯಾ ಇ ಎಸ್ ಐ ಆಸ್ಪತ್ರೆ ಮತ್ತು ವೈದ್ಯಕೀಯ ಮಹಾವಿದ್ಯಾಲಯದ ಡೀನ್ ಇಂದು ನಾವೆಲ್ಲರೂ ಆರ್ಗನ್ ಡೊನೇಷನ್ ವಿಷಯದ ಬಗ್ಗೆ ಜನರಲ್ಲಿ ಅರಿವು ಮೂಡಿಸಲು ಮತ್ತು ವಿದ್ಯಾರ್ಥಿಗಳಲ್ಲಿ ಇದರ ಬಗ್ಗೆ ಒಂದು ಉತ್ಸಾಹ ಮೂಡಿಸಲು ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ ನಮ್ಮ ಸ್ಟೂಡೆಂಟ್ಸ್ ಈಗ ಒಂದು ಸ್ಟ್ರೀಟ್ ಪ್ಲೇ ಅಥವಾ ಸ್ಕಿಟ್ ಮಾಡ್ತಾರೆ ನಿಮ್ಗೆ ತಿಳಿದಿರ್ಬೋದು ನಮ್ಮ ದೇಶ ಎಲ್ಲರಿಗೂ ಗೊತ್ತಿದೆ ಪ್ರಪಂಚದಲ್ಲಿ ಅತ್ಯಂತ ಜನಸಂಖ್ಯೆ ಇರೋ ದೇಶ ನಮ್ಮ ದೇಶ ಆದರೆ ಅದೇ ಎಕ್ಸ್ಟೆಂಟ್ಗೆ ನಮ್ಮಲ್ಲಿ ಅಂಗಾಂಗಗಳ ದಾನ ಆಗ್ತಾ ಇಲ್ಲ ಅಂದರೆ ಜನರಲ್ಲಿ ಅರಿವಿಲ್ಲದೆ ಇರ್ಬೋದು ಅಥವಾ ಯಾವುದೇ ರೀತಿಯ ಒಂದು ಹೆದರಿಕೆ ಇರ್ಬೋದು ಇಂದಿನ ಕಾರ್ಯಕ್ರಮದಲ್ಲಿ ನಾವು ಪ್ರತಿಯೊಬ್ಬರಿಗೂ ಇದನ್ನೇ ಹೇಳಕ್ಕೆ ಬಯಸ್ತೀವಿ ನಿಮ್ಮ ಅಂಗಗಳನ್ನು ಮರಣಾನಂತರ ದಾನ ಮಾಡಿ ಹಾಗೂ ಬೇರೆಯವರ ಜೀವನ ಉಳ್ಸೋ ಯತ್ನದಲ್ಲಿ ನಿಮ್ಮದು ಒಂದು ಸಹಕಾರ ಇರಲಿ ಅನೇಕ ಪ್ರಸಿದ್ಧ ವ್ಯಕ್ತಿಗಳು ನಿಮ್ಗೆ ತಿಳಿದಿರಬಹುದು ಅವರು ಸಾವಿನ ನಂತರ ತಮ್ಮ ಅಂಗಾಂಗಗಳನ್ನು ದಾನ ಮಾಡಿ ಅಮರರಾಗಿದ್ದಾರೆ ಸೊ ನಮ್ಮೆಲ್ಲರಿಗೂ ಇಂತಹ ಒಂದು ಆಪರ್ಚುನಿಟಿ ಇರುತ್ತೆ ಇದರ ಸಲುವಾಗಿ ನಮ್ಮ ಸ್ಟೂಡೆಂಟ್ಸು ಕೆಲವು ಪ್ರೋಗ್ರಾಮ್ಸ್ನ ಮಾಡ್ತಾಯಿದ್ದರು ಮೊಟ್ಟ ಮೊದಲನಾದ ಮೊಟ್ಟ ಮೊದಲನೇದಾಗಿ ಅಂಶಗಳು ಗೊತ್ತಿರಬೇಕು ನಮ್ಮ ದೇಶದಲ್ಲಿ ಅನೇಕರು ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಕಾಯ್ತಾ ಇದ್ದಾರೆ ಕಣ್ಣಿನ ಟ್ರಾನ್ಸ್ಪ್ಲಾಂಟು ಹೃದಯ ಟ್ರಾನ್ಸ್ಪ್ಲಾಂಟು ಯಕೃತು ಲಿವರ್ ಹೀಗೆ ಸೊ ಒಬ್ಬ ಎಷ್ಟೊಂದು ಜನಕ್ಕೆ ಆಕ್ಸಿಡೆಂಟ್ ಆಗಿರುತ್ತೆ ಅಂದರೆ ಅವರು ಬ್ರೈನ್ ಡೆಡ್ ಅಂತ ಆಗಿರ್ತಾರೆ ಆಗ ಅವರ ಫ್ಯಾಮಿಲಿ ಮೆಂಬರ್ಸು ಒಂದು ಡಿಸಿಷನ್ ತಗೋಬಹುದು ತಮ್ಮ ಪ್ರಿಯ ವ್ಯಕ್ತಿಯ ಅಂಗಾಂಗಗಳನ್ನು ದಾನ ಮಾಡೋಕ್ಕೆ ಅವರು ಒಂದು ಡಿಸಿಷನ್ ತಗೊಂಡಿದ್ದೇ ಆದರೆ ಅವುಗಳನ್ನು ಆಸ್ಪತ್ರೆಯಲ್ಲಿ ತಗೊಂಡು ಹೋಗಿ ಎಲ್ಲಿ ಒಂದು ರಿಜಿಸ್ಟರ್ ಅಂತ ಇರುತ್ತೆ ಅದರೊಳಗೆ ಯಾರ್ಯಾರಿಗೆ ಅಂಗಗಳ ಅವಶ್ಯಕತೆ ಇರುತ್ತೆ ಅನ್ನೋದನ್ನು ರಿಜಿಸ್ಟರ್ ಮಾಡ್ತಾರೆ ಈಗ ನೀವು ಕೇ ಕೇಳಿರಬಹುದು ಇಲ್ಲಿಂದ ಚೆನ್ನೈಗೆ ಹೋಗಿರುತ್ತೆ ಚೆನ್ನೈಯಿಂದ ಇಲ್ಲಿ ಬಂದಿರುತ್ತೆ ಸೊ ಒಂದು ಇಂಥ ಆಸ್ಪತ್ರೆಗೆ ಈ ಅಂಗಗಳನ್ನು ನಾವು ಕಳಿಸಿಕೊಟ್ಟು ಅಲ್ಲಿ ಒಂದು ರೋಗಿಗೆ ಹಾಕ್ಬಿಟ್ಟು ಅವರ ಪ್ರಾಣನ ಉಳಿಸ್ಬೋದು ಡಾಕ್ಟರ್ ಸೀಮಾ ಅಂತ ಹೇಳಿ ಅಂಗರಚನಾ ಶಾಸ್ತ್ರ ಅಂದರೆ ಡಿಪಾರ್ಟ್ಮೆಂಟ್ ಆಫ್ ಅನಾಟಮಿ ಹೆಚ್ ಓ ಡಿ ನಾವು ಈ ಪ್ರೋಗ್ರಾಮ್ನ ಇವತ್ತು ಅಂಗ ಡೊನೇಷನ್ ಅಂದರೆ ಬಾಡಿ ಮತ್ತು ಅಂಗಾಂಗಗಳ ಡೊನೇಷನ್ನ ನಾವು ಒಂದು ಜನರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೋಸ್ಕರ ಇದನ್ನು ಹಮ್ಮಿಕೊಂಡಿದ್ದೀವಿ ನಮ್ಮ ಸ್ಟೂಡೆಂಟ್ಸ್ ಮುಂದೆ ಬಂದು ಇದನ್ನು ಮಾಡೋದಕ್ಕೆ ಎಲ್ಲ ನಾವು ಎನ್ಕರೇಜ್ ಮಾಡಿದ್ದೀವಿ ಈಗ ನಮ್ಗೆ ಗೊತ್ತಿಲ್ಲದಂಗೆ ಇವತ್ತಿನ ಪೇಪರಲ್ಲೇ ಕೊಟ್ಟಿದ್ದಾರೆ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ ಅಂಗಾಂಗ ಇದು ಡೊನೇಷನ್ ಇದರಲ್ಲಿ ಪ್ಲಸ್ ಟ್ರಾನ್ಸ್ಪ್ಲಾಂಟ್ ಮಾಡಿರೋದ್ರಲ್ಲಿ ಸೆಕೆಂಡ್ ಪ್ಲೇಸಲ್ಲಿದೆ ಮತ್ತು ನಮ್ಮ ಇಂಡಿಯಾ ತರ್ಡ್ ಪ್ಲೇಸಲ್ಲಿದೆ ಹಾಗೆ ನಮ್ಮ ಡೀನ್ ಮೇಡಮ್ ಹೇಳ್ದಂಗೆ ನಮ್ಮದು ಜನಸಂಖ್ಯೆ ಇಷ್ಟೊಂದು ಅತಿ ಹೆಚ್ಚಿದ್ರೂ ನಮ್ಮ ದೇಶ ಮೂರನೇ ಸ್ಥಾನದಲ್ಲಿದೆ ಮೊದಲನೇದಾಗಿ ಅಮೇರಿಕಾ ಇದೆ ಆಮೇಲೆ ಚೈನಾ ಇದೆ ಆಮೇಲೆ ನಮ್ಮದು ಮೂರನೇದು ಆ್ಯಂಡ್ ಪ್ರತಿ ವರ್ಷ ಆಲ್ಮೋಸ್ಟ್ ಒಂದು ಐದು ಲಕ್ಷ ಜನ ವೆಯ್ಟ್ ಮಾಡ್ತಾ ಇದ್ದಾರೆ ಹಂಗಂಗ ಇದು ಡೊನೇಷನ್ಗೋಸ್ಕರ ಸೊ ಇದ್ರ ಇದನ್ನ ನಾವು ಈ ಪ್ರೋಗ್ರಾಮ್ ಮೂಲಕ ಜನರಿಗೆ ಒಂದು अरे अरविकेन को मैस डॉक्टर अशोक कुमार सामंत मेडिकल स्टूडेंट ऑफ ये मेडिकल कॉलेज एंड हॉस्पिटल राजाजी एंड टुडे इज़ द वर्ल्ड आर्गन डोनेशन डे एंडर स्टूडेंट्स हैव टेकन द ऑफ़ मेकिंग अवेरने ऑफ़ पब्लिक दैट हाउ इट इज बेनिफिशियल एंड ग्रेट सर्विस टू द मैन बिकॉज दे वि अलाव वन पर्सन टू सर्वैंड एंड वो टू मेक द पेशेंट्स अवेर दैट डोज हु are brain dead and the body is not working further even in the accident cases where they have a vital time because the organs have to be donated in a particular time frame otherwise they will not be useful so that's why people should know that if they give the right of the relatives by the right to give the um, organs for betterment of any patients who are required like uh, liver kidney Heart and all that. So, that will be beneficial, and uh, this is a good program. Let people be aware that they can donate organs.